Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ನೋಡಿ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ ಎರಡು ಮುಕ್ಕಾಲು. ಸೊ ಎರಡು ಮುಕ್ಕಾಲಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದೇ ಫಸ್ಟು ಇಷ್ಟೊಂದು ಮಧ್ಯಾಹ್ನ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು. ಬೆಳಗ್ಗೆ ಟೈಮಲ್ಲಿ ಇಲ್ಲಾಂದರೆ ಸಂಜೆ ಟೈಮಲ್ಲಿ ವ್ಲಾಗ್ ಮಾಡ್ತಾಯಿದ್ದೆ, ಬಟ್ ಇವಾಗ ಮಧ್ಯಾಹ್ನ ಮಾಡ್ತಾಯಿದ್ದೀನಿ. ಇವಾಗ ಮನೆ ಕ್ಲೀನ್ ಮಾಡಬೇಕು ನೋಡಿ. ಮನೆ ಕ್ಲೀನ್ ಮಾಡೋದಕ್ಕೋಸ್ಕರ ಕೈಯಲ್ಲಿ ಪರ್ಕೆ ಹಿಡ್ಕೊಂಡು ನಿಂತಿದ್ದೀನಿ. ಇವಾಗ ಮನೆ ಕ್ಲೀನ್ ಮಾಡ್ಕೋಬೇಕು. ನಮ್ಮ ಏರಿಯಾದಲ್ಲಿ ಒಬ್ಬರು ಡೆತ್ ಆಗಿತ್ತು, ಹಾಗಾಗಿ ಇಷ್ಟೊತ್ತಾದರೂ ಪೂಜೆ ಮಾಡಿರಲಿಲ್ಲ. ಈಗ ಪೂಜೆ ಮಾಡ್ತಾರೆ ಪೂಜೆ ಮಾಡ್ತಾರೆ ಇವಾಗ ಅಮ್ಮ ಸ್ನಾನ ಮಾಡಿಕೊಂಡು. ಹಾಗಾಗಿ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಮ್ಮಂಗೆ ಸ್ವಲ್ಪ ರೆಡಿ ಮಾಡ್ಕೋಬೇಕು. ಹೊರಗಡೆ ಪಾತ್ರೆ ಎಲ್ಲ ತೊಳಿತಾ ಇದ್ದಾರೆ ಅಮ್ಮ. ನಮ್ಮನೇಲಿ ಯಾವಾಗಲೂ ಇಷ್ಟ ಅಂದರೆ ನಮ್ಮ ಮನೆಯಲ್ಲಿ ಅಂತಲ್ಲ, ನಮ್ಮ ಏರಿಯಾದಲ್ಲಿ ಮತ್ತು ನಮ್ಮೂರೆಲ್ಲ ಜಾಸ್ತಿ ಹೀಗೇನೆ. ಯಾರಾದರೂ ಏರಿಯಾದಲ್ಲಿ ಯಾರಾದರೂ ಎಕ್ಸ್ಪೈರ್ ಆದರೆ ಅವರು ಕಾರ್ಯ ಮುಗಿಸ್ ಬರೋವರೆಗೂ ಮನೇಲಿ ಪೂಜೆ ಮಾಡಲ್ಲ. ಸೊ ನಮ್ಮ ಏರಿಯಾದಲ್ಲಂತೂ ಕನ್ಫರ್ಮ್ ಇದು. ಹಾಗಾಗಿ ನಾವು ಈಗ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಕೆಲಸ ಸ್ಟಾರ್ಟ್ ಮಾಡಿಕೊಂಡು ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು. ಹೊರಗಡೆ ನನ್ನ ಮಗಳು ಆಲ್ರೆಡಿ ಹೆಲ್ಪ್ ಮಾಡ್ತಾ ಇದ್ದಾಳೆ, ಗಲಾಟೆ ಮಾಡಿಕೊಂಡು ಹೆಲ್ಪ್ ಮಾಡ್ತಾ ಇದ್ದಾಳೆ. ನಾನಿಲ್ಲಿ ಈಗ ಕಸ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸ್ಬಿಟ್ಟು ನೆಲ ಒರೆಸಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲೇ ಪಾತ್ರೆಗಳೆಲ್ಲ ಇದ್ದವು, ಅಮ್ಮ ನೋಡಿಲ್ಲ ನೋಡಿ, ಅಲ್ಲಿಕ್ಕಿದ್ದೀನಿ. ಕರೆಂಟ್ ಲೈಟ್ ಆಫ್ ಮಾಡಿದ್ದೆ, ಹಂಗಾಗಿ ಅಮ್ಮ ಅಲ್ಲೇ ಬಿಟ್ಟೋಗಿದ್ದಾರೆ. ಇವಾಗ ತೊಗೊಂಡೋಗಿ ಅಮ್ಮಂಗೆ ಕೊಟ್ಟು ಅಮ್ಮಂಗೆ ಕೊಟ್ಟು ಕೆಲಸನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಈಗ ಅಮ್ಮ ಪಾತ್ರೆ ಬಿಟ್ಟೋಗಿದ್ರಲ್ವ, ಅದನ್ನು ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ಅಮ್ಮ ಹೊರಗಡೆ ಪಾತ್ರೆ ತೊಳಿತಾ ಇದ್ದರು, ಹಾಗಾಗಿ ಅದನ್ನು ಕೂಡ ತೊಗೊಂಡೋಗಿ ಕೊಟ್ಟೆ. ಅದು ಕತ್ತಲಲ್ಲಿ ಇತ್ತಲ್ವ, ಲೈಟ್ ಕೂಡ ಹಾಕಿರಲಿಲ್ಲ, ಹಾಗಾಗಿ ಅವ್ರಿಗೂ ಕೂಡ ಗೊತ್ತಾಗಲಿಲ್ಲ. ಸಪ್ರೇಟಾಗಿ ಒಂದು ಸ್ವಲ್ಪ ಇಕ್ಕಿದ್ದೆ, ಅದನ್ನು ತೊಗೊಂಡೋಗಿದ್ರು. ಅದಕ್ಕೋಸ್ಕರ ಇವಾಗ ಅದನ್ನು ತೊಗೊಂಡೋಗಿ ಕೊಟ್ಟೆ. ಇವಾಗ ಬೇಗ ಬೇಗ ಕಸ ಗುಡಿಸ್ಬಿಟ್ಟು ನೆಲ ಒರೆಸ್ಬೇಕು. ಇದೇನಪ್ಪ ಮಟ ಮಟ ಮಧ್ಯಾಹ್ನದಲ್ಲಿ ಪೂಜೆ ಮಾಡ್ತೀರಾ ಅಂತ ಅಂದ್ಕೋಬೋದು. ಹೇಳಿದ್ನಲ್ವ ಆಗಲೇ, ಇವಾಗ ಎರಡು ಗಂಟೆನೋ ಎರಡು ಮುಕ್ಕಾಲಾಗಿದೆ. ಇನ್ನೇನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಷ್ಟರಲ್ಲಿ ಒಂದು ನಾಲ್ಕು ಗಂಟೆ ಹಂಗಾಗುತ್ತೆ. ಹಾಗಾಗಿ ಫಾಸ್ಟ್ ಫಾಸ್ಟಾಗಿ ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಇವಾಗ ಬೇಗ ಬೇಗ ಕಸ ಗುಡಿಸಿ ಆಮೇಲೆ ನೆಲ ಒರೆಸ್ಬಿಡಬೇಕು. ಇದು ನಿಮ್ಮ ಏರಿಯಾದಲ್ಲಿ ಮಾತ್ರನಾ ಅಥವಾ ಇಡೀ ದಾವಣಗೆರೆಯಲ್ಲಿ ಹಾಗೆ ಮಾಡ್ತಾರಾ ಅಂತ ಕೇಳೋದಾದರೆ, ನನಗೆ ಗೊತ್ತಿರೋ ಮಟ್ಟಿಗೆ ನಮ್ಮ ಏರಿಯಾ ಮತ್ತು ನಮ್ಮ ಏರಿಯಾ ಅಕ್ಕಪಕ್ಕದಲ್ಲಿರುವಂಥ ಏರಿಯಾಗಳೆಲ್ಲ ಈ ರೀತಿ ಮಾಡ್ತಾರೆ. ಬಟ್ ಫುಲ್ ಆ ರೀತಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ಇಲ್ಲೆಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವರೇ ಇರೋದು, ಹಾಗಾಗಿ ಇಲ್ಲೆಲ್ಲ ಅದನ್ನು ಪಾಲಿಸ್ತಾರೆ. ಬಟ್ ನಮ್ಮ ಏರಿಯಾ ಬಿಟ್ಟು ಬೇರೆ ಏರಿಯಾದಲ್ಲಿ ಹೋದಾಗ ಅಲ್ಲಿ ಹೈಫೈ ಇರ್ತಾರೆ, ಸ್ವಲ್ಪ ಅವ್ರ ಲೈಫ್ ಸ್ಟೈಲೆಲ್ಲ ಚೇಂಜ್ ಇರುತ್ತೆ. ಆ ಕಡೆ ಈ ರೀತಿ ನಡ್ಕೋತಾರೋ ಇಲ್ವೋ ಅಂತ ನನಗೆ ಕ್ಲಿಯರಾಗಿ ಗೊತ್ತಿಲ್ಲ. ಬಟ್ ನಾವಿರುವಂಥ ಪ್ಲೇಸಲ್ಲಿ ಮಾತ್ರ ಇದನ್ನು ನಡ್ಕೋತಾರೆ. ಹಾಗಾಗಿ ನಾವು ಆ ಪ್ಲೇಸಲ್ಲಿ ಇದ್ದೀವಿ ಅಂದಾಗ ಆ ಜನಕ್ಕೆ ತಕ್ಕ ಹಾಗೆ ಅಲ್ಲಿನ ವಾತಾವರಣಕ್ಕೆ ತಕ್ಕ ಹಾಗೆ ನಾವು ಇರಲೇಬೇಕಾಗುತ್ತಲ್ವ. ಹಾಗಾಗಿ ನಾವು ಕೂಡ ಅದೇ ರೀತಿ ಮಾಡ್ತೀವಿ. ಇವಾಗ ನಾವೇ ಸಪ್ರೇಟಾಗಿ ಮಾಡಿದ್ವಿ ಅಂದರೆ ನೋಡೋರ ಕಣ್ಣಿಗೂ ಅದು ಸರಿ ಕಾಣಲ್ಲ. ಅದಕ್ಕೋಸ್ಕರ ಅಲ್ಲಿ ಹೇಗಿದ್ದಾರೋ ಅಥವಾ ಅಲ್ಲಿ ಹೇಗೆ ನಡ್ಕೋತಾರೋ ಅದೇ ರೀತಿ ನಾವು ಕೂಡ ನಡ್ಕೋತೀವಿ. ಅದು ಬೆಸ್ಟ್ ಅಲ್ವಾ. ಸುಮ್ಮನೆ ಅವ್ರ ವಿರುದ್ಧ ಹೋಗೋದಕ್ಕಿಂತ, ಅವರು ಅಲ್ಲಿ ನಮ್ಮ ಬಗ್ಗೆ ದ್ವೇಷ ಹುಟ್ಟಿಸ್ಕೊಳೋದ್ಕಿಂತ ಅವ್ರು ಹೇಗಿದ್ದಾರೋ ನಾವು ಇರುವಂಥ ಪ್ಲೇಸಲ್ಲಿ ನಾವು ಆ ರೀತಿ ಇದ್ದರೆ ಮುಗ್ದೋಯ್ತಲ್ವ. ಹಾಗಾಗಿ ನಾವು ಇದನ್ನು ಪಾಲಿಸ್ತಾ ಇದ್ದೀವಿ ಅಷ್ಟೇ. ಇವಾಗ ನೆಲ ಎಲ್ಲ ಒರೆಸ್ತಾ ಇದ್ದೀನಿ. ನೆಲ ಒರೆಸ್ಬಿಟ್ರೆ ಒಳಗಡೆ ಕೆಲಸ ಮುಗೀತು. ಹಾಗೆ ಹೊರಗಡೆ ಹೋಗಿಬಿಟ್ಟು ಡೋರು ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇವಾಗ ನೀರು ಬಿಟ್ಟಿದ್ದಾರೆ. ಹೇಳಬೇಕಂತಂದರೆ ಬೆಳಗ್ಗೆ ಟೈಮಲ್ಲಿ ಹಾಗೆ ಸಂಜೆ ಟೈಮಲ್ಲಿ ಬೋರ್ ನೀರನ್ನು ಬಿಡ್ತಾರೆ. ಆದರೆ ಪಾತ್ರೆ ತೊಳ್ಕೊಳೋದಕ್ಕೆ, ಬಟ್ಟೆ ಒಗ್ಕೊಳೋದಕ್ಕೆಲ್ಲ ಅದನ್ನೇ ನಾವು ಯೂಸ್ ಮಾಡ್ಕೋತೀವಿ. ಆ ನೀರನ್ನು ಟೈಮ್ ಕರೆಕ್ಟಾಗಿ ಬಿಡ್ತಾರೆ. ಬಟ್ ಹೇಳಿದ್ನಲ್ವ, ಈ ರೀತಿ ತೊಂದರೆ ಆಗಿದೆ, ಈ ರೀತಿ ತೀರ್ಕೊಂಡಿದ್ದಾರೆ ಅಂತ. ಹಾಗಾಗಿ ಇವಾಗ ಬಿಟ್ಟಿದ್ದಾರೆ. ಇವಾಗ ಅದನ್ನು ನೀರೆಲ್ಲ ತುಂಬಿಕೊಂಡು ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೋತೀವಿ. ಪ್ರತಿಯೊಬ್ಬರ ಮನೇಲಿ ಕೂಡ ಇದೇ ನಡೀತಾ ಇರುತ್ತೆ. ಇವಾಗ ಮನೆ ಒಳಗಡೆ ಕ್ಲೀನ್ ಮಾಡ್ಕೊಳೋದು, ಹೊರಗಡೆ ಕ್ಲೀನ್ ಮಾಡ್ಕೊಳೋದು ಇದೇ ಇರುತ್ತೆ. ಅವ್ರ ಸಂಬಂಧಿಕರಾದರೂ ಆಗದೇ ಇದ್ದರೂ ಕೂಡ ಇಲ್ಲಿ ನಡ್ಕೊಂಬಂದಿರೋಂಥ ರೀತಿ ಹೀಗಿದೆ. ಹಾಗೆ ನಾವು ಕೂಡ ಅದೇ ರೀತಿ ನಡ್ಕೋತಾ ಇದ್ದೀವಿ. ಅಮ್ಮ ನೀರು ತರೋದಕ್ಕಂತ ಹೋಗಿದ್ದರು. ಅಲ್ಲೇ ಬಟ್ಟೆ ತೊಗೊಂಡೋಗಿದ್ರು. ಅಂದರೆ ನೆಲ ಒರೆಸೋದಕ್ಕೆಲ್ಲ ಯೂಸ್ ಮಾಡ್ತೀವಲ್ವ, ಆ ಬಟ್ಟೆ ತೊಗೊಂಡೋಗಿದ್ರು. ಅದನ್ನು ಈಗ ಹೊಸ್ಲು ಒರೆಸೋದಕ್ಕೆಲ್ಲ ಅದನ್ನೇ ಯೂಸ್ ಮಾಡ್ತೀನಿ. ಇದೊಂದು ರೀತಿ ಸ್ಪಂಜ್ ಥರ ಇರುತ್ತೆ ನೆಲ ಒರೆಸೋದಕ್ಕೆ, ಇಲ್ಲಾಂದರೆ ಹೊಸ್ಲು ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ಈಸಿ ಅನಿಸುತ್ತೆ. ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಭ್ರಮರ ನೋಡ್ತಾ ಇದ್ದಾಳೆ, ಏನು ಇಷ್ಟೊತ್ತಲ್ಲಿ ಕ್ಲೀನ್ ಮಾಡ್ತಾಯಿದ್ದೀರಾ ಅಂತ ಅಂದು. ಅವಳಿಗೆ ಇನ್ನೂ ಕೂಡ ಗೊತ್ತಾಗಲ್ವ, ಇನ್ನೂ ಚಿಕ್ಕೋಳು. ಹಾಗಾಗಿ ಮಧ್ಯಾಹ್ನ ಪೂಜೆ ಮಾಡ್ತೀರಾ ಅಂತ ಕೇಳ್ತಾ ಇದ್ಲು ಅವಳು ಕೂಡ. ಮಧ್ಯಾಹ್ನ ಅಲ್ಲಮ್ಮ, ಆಗಲೇ ಸಂಜೆ ಆಗ್ತಾ ಬಂದಿದೆ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಅವಳು ಒಂದು ಕಡೆ ಕುತ್ಕೊಂಡು ಆಟಾಡ್ತಾ ಇದ್ದಾಳೆ. ನಾನಿಲ್ಲಿ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಮ್ಮಂಗೆ ನೀರು ಕೂಡ ಇಕ್ಕಿದ್ವಲ್ಲ, ಅದು ಕೂಡ ಕಾದಿತ್ತು. ಅಮ್ಮ ಸ್ನಾನ ಮಾಡ್ಕೊ ಮಾಡೋದಕ್ಕಂತ ಹೋದರು. ಇವಾಗ ಡೋರೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನಾನು ಹೇಳಿದ್ನಲ್ವ, ಮೇನ್ ಡೋರ್ನ ಯಾವಾಗಲೂ ಕೂಡ ಕ್ಲೀನಾಗಿ ಇಟ್ಕೋಬೇಕು, ಮತ್ತು ಧೂಳು ಆ ರೀತಿ ಇರಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ಯಾವಾಗಲೂ ಕೂಡ ಒರೆಸ್ಕೋತಾನೆ ಇರ್ತೀವಿ. ಅಟ್ಲೀಸ್ಟ್ ನಿಮ್ಮ ಕೈಲಾದಷ್ಟು, ಅಂದರೆ ಒಂದು ವಾರಕ್ಕೊಮ್ಮೆನಾದರೂ ಅದನ್ನು ಕ್ಲೀನ್ ಮಾಡ್ಕೊಳೋದು ಬೆಸ್ಟ್ ಅಂತ ಅನ್ಕೋತೀವಿ. ನಾವು ಏನೇನೋ ಸೊಲ್ಯೂಷನ್ ಹುಡ್ಕೋದಕ್ಕೆ ಹೋಗ್ತೀವಿ ಮನೇಲಿರುವಂಥ ಒಂದಷ್ಟು ತೊಂದರೆಗಳಿಗೆ. ಆದರೆ ಸೊಲ್ಯೂಷನ್ ನಮ್ಗೆ ಗೊತ್ತಿರುತ್ತೆ, ಆದರೆ ನಾವು ಪಾಲಿಸ್ತಾ ಇರಲ್ಲ. ಹಾಗಾಗಿ ನಾವು ಮಾಡುವಂಥ ಕೆಲವೊಂದಷ್ಟು ಎಡವಟ್ಟುಗಳಿಂದ, ಕೆಲವೊಂದಷ್ಟು ಮಿಸ್ಟೇಕ್ಸಿಂದ ನಾವೇ ಮನೇಲಿ ತೊಂದರೆಗಳ್ನ, ಆಪತ್ತುಗಳನ್ನ ತಂದ್ಕೋತೀವಿ. ಹಾಗಾಗಿ ಯಾರಾದರೂ ಹಿರಿಯರು ಹೇಳಿದಾಗ, ಇಲ್ಲ ಅಂತಂದರೆ ಯಾರಾದರೂ ತಿಳಿದವರು ಅಥವಾ ಗೊತ್ತಿರೋ ಅಂಥವ್ರು ಹೇಳಿದಾಗ ಅದನ್ನ ಪಾಲಿಸೋದ್ರಲ್ಲಿ ಏನೂ ತಪ್ಪಿಲ್ವಲ್ಲ. ಹಾಗಾಗಿ ನಾನು ಕೂಡ ಅದನ್ನೇ ಮಾಡ್ತಾಯಿದ್ದೀನಿ.
ಹಾಗಂತ ನಾನು ದೊಡ್ಡೋಳು ಅಂತ ಹೇಳ್ತಾ ಇಲ್ಲ, ನನಗೆ ಕೆಲವ್ರು ಹೇಳಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಡೋರ್ ಯಾವಾಗಲೂ ಕ್ಲೀನಾಗಿರಬೇಕು, ಹಾಗೆ ಮನೆಯಲ್ಲಿ ನೆಲ ಒರೆಸ್ಬೇಕಾದ್ರೆ ಒಂದು ಸ್ವಲ್ಪ ಅರಿಶಿನ ಅಥವಾ ಉಪ್ಪನ್ನ ಹಾಕ್ಬಿಟ್ಟು ಒರೆಸ್ಬೇಕಂತ ಹೇಳ್ತಾರೆ. ಹಾಗಾಗಿ ಅಕಸ್ಮಾತ್ ಉಪ್ಪು ಹಾಕಲಿಲ್ಲ ಅಂದರೂ ಪರವಾಗಿಲ್ಲ, ಜಸ್ಟ್ ಒಂದು ಸ್ವಲ್ಪನಾದರೂ ಅರಿಶಿನ ಹಾಕಿ ನಾವು ಒರೆಸೋದ್ರಿಂದ ಮನೆ ಶುದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಅಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಹೋಗುತ್ತೆ. ಹಾಗಾಗಿ ಅದನ್ನಾದರೂ ನೀವು ಫಾಲೋ ಮಾಡ್ಬೋದಲ್ವ ಅಷ್ಟೇ. ಅದು ನಿಮಗೆ ಬಿಟ್ಟಿದ್ದು, ಫಾಲೋ ಮಾಡೋದು ಬಿಡೋದು. ನನಗೆ ಏನು ಅನಿಸಿದೆಯೋ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನನಗೆ ಇಲ್ಲಿ ಪೇಂಟ್ ಮಾಡಿದ್ದೀನಲ್ವ, ಅದು ನೋಡೋದಕ್ಕೆ ಒಂದು ರೀತಿ ಖುಷಿಯಾಗುತ್ತೆ. ಇದನ್ನು ನೋಡ್ತಾ ಇದ್ದರೆ ನನಗೆ ಆಂಧ್ರ ಎಲ್ಲ ನೆನಪಾಗುತ್ತೆ. ಯಾಕಂದರೆ ಅವ್ರ ಮನೆಗಳ ಹತ್ರ ಎಲ್ಲ ಇದೇ ರೀತಿಯೇ ಮೇನ್ ಡೋರ್ ನೀವು ಯಾವ ಕಲರ್ ಮಾಡಿದರೂ ಪರವಾಗಿಲ್ಲ, ಬಟ್ ಕೆಳಗಡೆ ಇವಾಗ ನಾನು ಏನು ಯೆಲ್ಲೋ ಕಲರ್ ಮಾಡಿದ್ನೋ ಆ ಒಂದು ಪ್ಲೇಸಲ್ಲಿ ಅವರು ಕೂಡ ಯೆಲ್ಲೋ ಮಾಡಿರ್ತಾರೆ. ಮ ಹಾಗೆ ಇನ್ನೊಂದು ಏನಂದರೆ ತುಂಬ ವೆರೈಟಿ ಡಿಸೈನ್ಸ್ ಎಲ್ಲ ಹಾಕ್ತಾ ಇರ್ತಾರೆ. ಆದರೆ ನನಗೆ ಅಷ್ಟೊಂದು ಬಂದಿಲ್ಲ. ಏನೋ ನನಗೆ ಗೊತ್ತಿರೋ ಹಾಗೆ, ನನಗೆ ಏನು ತಿಳಿದಿದೆಯೋ ಅಥವಾ ನನಗೆ ಹೇಗೆ ಬರುತ್ತೋ ಹಾಗೆ ಡಿಸೈನ್ ಮಾಡಿದ್ದೀನಿ. ನೋಡೋದಕ್ಕೆ ಒಂದು ರೀತಿ ಚೆಂದ ಕಾಣುತ್ತೆ, ಹಾಗಾಗಿ ಈ ರೀತಿ ಮಾಡಿದ್ದೀನಿ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಈ ಡಿಸೈನ್ ಮಾಡಬೇಕು, ಪೇಂಟ್ ಮಾಡಬೇಕು ಅಂತ. ತುಂಬ ಸಲ ಅದನ್ನು ಅಂದ್ಕೊಂಡಿದ್ದೀನಿ, ಮತ್ತು ಪೇಂಟ್ ಕೂಡ ಎಲ್ಲ ತರಿಸಿಟ್ಬಿಟ್ಟು ಅದನ್ನು ಮಾಡಿರಲಿಲ್ಲ. ಬಟ್ ಇವಾಗ ಅಂದರೆ ಸ್ವಲ್ಪ ದಿನದ ಹಿಂದೆ ಇಲ್ಲ, ನಾನು ಪೇಂಟ್ ಮಾಡಲೇಬೇಕು, ನಾನು ಡಿಸೈನ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಹಠ ಹಿಡಿದು ಇದನ್ನು ಮಾಡಿದ್ದು. ನನಗೇನೋ ಒಂದು ರೀತಿ ಖುಷಿ ಅನಿಸುತ್ತೆ. ಇದನ್ನು ನೋಡಿದವರೆಲ್ಲ ಹಾಗೆ ಹೇಳ್ತಾರೆ, ತುಂಬ ಚೆನ್ನಾಗಿ ಕಾಣುತ್ತೆ ಡೋರು ಅಂತ ಎಲ್ಲ ಹೇಳ್ತಿರ್ತಾರೆ. ಆವಾಗ ನನಗೂ ಕೂಡ ಖುಷಿ ಆಗುತ್ತೆ, ಓಕೆ ಇಷ್ಟ ಆಗಿದೆಯಲ್ವಾ, ನಾನೇನು ಚೆನ್ನಾಗಿ ಮಾಡಿದ್ದೀನೋ ಇಲ್ವೋ ಡಿಸೈನು, ಅಥವಾ ಚೆನ್ನಾಗಿ ಕಾಣುತ್ತೋ ಇಲ್ವೋ ಅಂತ ಕೆಲವೊಂದು ಸಲ ಅನ್ ಅನ್ನಿಸ್ತಾ ಇತ್ತು. ಆದರೆ ಯಾರಾದರೂ ಈ ರೀತಿ ಹೇಳಿದಾಗ ನನಗೂ ಓಕೆ ಚೆನ್ನಾಗಿದೆ, ಇಷ್ಟಪಡ್ತಾರೆ ಈ ಡಿಸೈನ್ ಅಂತ ಅನ್ನಿಸ್ತು. ಸ್ವಲ್ಪ ನಿಮಗೆ ಹೇರ್ ಸೌಂಡ್ ಅನ್ನೋದು ಬರ್ಬೋದು, ಯಾಕಂದರೆ ನಾನು ನೈಟ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಫ್ಯಾನ್ ಗಾಳಿ ಎಲ್ಲ ನಿಮಗೆ ಇದರಲ್ಲಿ ಕೇಳಿಸ್ತಾ ಇದೆ. ಡೇ ಟೈಮಲ್ಲಾದರೆ ತುಂಬ ಅಂದರೆ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ. ಇವಾಗ ಏನು ಸ್ವಲ್ಪ ಗಾಳಿ ಸೌಂಡ್ ಕೇಳಿಸ್ತಾ ಇದೆಯೋ ಇದಕ್ಕೂ ಡಬ್ಬಲ್ಲಾಗಿ ಮಾತಾಡೋ ಸೌಂಡಂತೆ, ಆ ಸೌಂಡು ಈ ಸೌಂಡು, ಪಾತ್ರೆಗಳ ಸೌಂಡು, ಮಕ್ಕಳು ಕಿರ್ಚಾಡೋ ಸೌಂಡೆಲ್ಲ ಕೇಳಿಸ್ತಾ ಇರುತ್ತೆ. ಅದಕ್ಕೋಸ್ಕರನೇ ನಾನು ನೈಟ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಾಗೆ ನನ್ನ ವೀವರ್ಸು ಕೂಡ ಹೇಳಿದರು, ಅಕ್ಕ ನೀವು ನೈಟ್ ವಾಯ್ಸ್ ಓವರ್ ಕೊಡಿ ಅಂತಂದೇಳಿ. ಹಾಗಾಗಿ ನಾನು ನೈಸ್ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಇವಾಗ ಹೊರಗಡೆ ಡಿಸೈನ್ ಮಾಡ್ತಾಯಿದ್ದೀನಿ. ಕಮಲದ ಡಿಸೈನಿಂದ ಒಂದು ತಂದಿದ್ನಲ್ವ ಪ್ಲೇಟು, ಅದನ್ನು ಇಟ್ಬಿಟ್ಟು ಡಿಸೈನ್ ಮಾಡ್ತಾಯಿದ್ದೀನಿ. ಆದರೆ ನನಗೆ ಯಾಕೋ ಸರಿ ಕಾಣ್ತಾ ಇಲ್ಲ, ಅದು ನೀಟಾಗಿ ಬರ್ತಾಯಿಲ್ಲ. ಇಲ್ಲಿ ಹೊರಗಡೆ ತುಂಬ ಸಲ ಪ್ರಯತ್ನ ಪಟ್ಟಿದ್ದೀನಿ, ಬಟ್ ಅದು ನೀಟಾಗಿ ಬರ್ತಾಯಿಲ್ಲ. ಆದರೆ ಇದೇ ಇದನ್ನೇ ತೊಗೊಂಡು ನಾನು ದೇವ್ರ ಮುಂದೆ ಹಾಕೋದಕ್ಕೋದ್ರೆ ಅಲ್ಲಿ ನೀಟಾಗಿ ಬರುತ್ತೆ, ಇಲ್ಲಿ ಹೊಸ್ಲು ಮುಂದೆ ಹಾಕೋಕ್ಕೋದ್ರೆ ಚೆನ್ನಾಗೇ ಬರೋಲ್ಲ. ಏನಿದು ಪ್ರಾಬ್ಲಮ್ ಅಂತ ಗೊತ್ತಾಗ್ತಿಲ್ಲ. ಹಾಗಾಗಿ ಹೇಗೆ ಬಂದಿದೆಯೋ ಅದ್ರ ಮೇಲೇ ಸ್ವಲ್ಪ ಕಲರ್ ಹಾಕ್ಬಿಟ್ಟು ಹಾಗೆ ಡಿಸೈನ್ ಮಾಡಿದೆ. ಇದು ನನ್ನ ಡೈಲಿ ಡಿಸೈನ್. ಇವಾಗ ನಾನು ಏನು ಹಾಕ್ತಾಯಿದ್ದೀನೋ ನನಗೆ ಬೇಗ ಇಷ್ಟ ಆಗೋದು ಮತ್ತು ಈಸಿ ಅಂತ ಅನಿಸೋದು ಈ ಡಿಸೈನು. ಹಂಗಾಗಿ ಇದನ್ನು ಯಾವಾಗಲೂ ಕೂಡ ಹಾಕ್ತಾ ಇರ್ತೀನಿ. ಫೈನಲಿ ಮನೆ ಕ್ಲೀನ್ ಮಾಡಿದ್ದಾಯಿತು, ಹಾಗೆ ಹೊರಗಡೆನೂ ಕೂಡ ಕ್ಲೀನ್ ಮಾಡಿದ್ದಾಯಿತು. ಇನ್ನೇನು ಅಮ್ಮ ಪೂಜೆನ ಸ್ಟಾರ್ಟ್ ಮಾಡ್ಕೋತಾರೆ. ಪೂಜೆ ಸಾಮಾನನ್ನೆಲ್ಲ ತೊಳೆದ್ಬಿಟ್ಟು ಮತ್ತೆ ಪೂಜೆ ಮಾಡ್ತಾರೆ. ಇಲ್ಲಿ ಭ್ರಮರ ನೋಡಿ ನಾನು ಡಿಸೈನ್ ಮಾಡ್ತೀನಿ ಅಂದ್ಕೊಂಡು ಅದನ್ನು ಪ್ಲೇಟ್ ತೊಗೊಂಡು ಡಿಸೈನ್ ಮಾಡ್ತಾ ಇದ್ದಾಳೆ. ಬಟ್ ಅವಳು ಡಿಸೈನ್ ಮಾಡಲ್ಲ, ಕೆಡಿಸ್ತಾಳೆ. ಇಲ್ಲಿ ಭ್ರಮರಂಗೆ ಫ್ರೂಟ್ಸ್ ಕೊಟ್ಟಿದ್ದೆ, ಮತ್ತು ಬಟಾಣಿ ತೊಗೊಂಬಂದಿದ್ಲು. ಬಟಾಣಿ ಅಲ್ಲ, ಅದು ಕಡ್ಲಿ ಅನಿಸುತ್ತೆ, ಹೌದು ಕಡ್ಲಿ ತಂದಿದ್ಲು. ಅದನ್ನು ಇಟ್ಕೊಂಡು ನಾನು ತಿಂತೀನಿ ಅಂತ ಹೇಳಿದ್ಲು. ಸರಿ ಆಯಿತು ತಿನ್ನು ಅಂತ ಹೇಳಿಕೊಟ್ರೆ ಅದರೊಳಗಡೆ ನೀರು ಹಾಕ್ತೀನಿ ಮತ್ತು ಅದನ್ನು ಮಿಕ್ಸ್ ಮಾಡ್ತೀನಿ, ಅಡುಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಏನೇನೋ ಪ್ರಯತ್ನ ಪಡ್ತಾ ಇದ್ದಾಳೆ. ನಾನು ಏನು ಹೇಳಿದ್ರು ಕೂಡ ಕೇಳ್ತಾ ಇಲ್ಲ. ಅದನ್ನು ವೇಸ್ಟ್ ಮಾಡಬಾರ್ದು, ತಿನ್ನೋದದು ತಿನ್ನಬೇಕು, ಈ ರೀತಿಯೆಲ್ಲ ಹಾಳು ಮಾಡಬಾರ್ದು ಅಂತ ಹೇಳಿದರೆ ನಗ್ತಾಳೆ. ಇಲ್ಲ ಸುಮ್ಮನಿರು, ನಾನು ಅಡುಗೆ ಮಾಡ್ತೀನಿ, ಅಡುಗೆ ಮಾಡಿಬಿಟ್ಟು ನಿನಗೆ ಕೊಡ್ತೀನಿ ಅಂತ ಹೇಳ್ತಾಳೆ. ಆ ಅಡುಗೆನ ಯಾರು ತಿಂತಾರೆ ಹೇಳಿ? ಅದರಲ್ಲಿ ಅಟ್ಲೀಸ್ಟ್ ಓಕೆ ನೀರು ಹಾಕಿರ್ತಾಳಾ, ಪರವಾಗಿಲ್ಲ ಆಯಿತು ತಿಂದರೆ ಆಯಿತು ಅಂತ ಅನ್ಬ ಅಂದ್ಕೊಂಡು ತಿನ್ಬೋದು. ಅದನ್ನು ಬಿಟ್ಟು ಬೇರೆ ಏನಾದರೂ ಹಾಕಿದ್ದರೆ ಹೇಗೆ ತಿನ್ನೋದಕ್ಕಾಗತ್ತೆ? ಅಂದರೆ ಅವಳು ಆಟ ಆಡೋಂಥ ವಸ್ತುಗಳಿರುತ್ತಲ್ವ, ಪೇಪರಂತೆ, ವೇಸ್ಟ್ ಪೇಪರು, ಆ ಥರ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕ್ಬಿಡ್ತಾಳೆ. ಅದೊಂದು ರೀತಿ ಅವಳಿಗೆ ಅಡುಗೆ ಅಂತೆ, ಈ ರೀತಿ ಮಾಡ್ತಿರ್ತಾಳೆ. ನನಗೆ ಅವಳು ಅಡುಗೆ ಮಾಡೋದೆಲ್ಲ ನೋಡ್ತಾಯಿದ್ರೆ ನಾನು ಚಿಕ್ಕವಳಿದ್ದಾಗ ಆಟಾಡಿದ ನೆನಪೆಲ್ಲ ಬರುತ್ತೆ. ಮಣ್ಣು ಅಂದರೆ ಮಳೆಗಾಲದಲ್ಲಿ ಕೆಸರು ಆಗಿರುತ್ತಲ್ವ, ಆ ಕೆಸರನ್ನು ತಗೊಂಡ್ಬಿಟ್ಟು ಒಂದಷ್ಟು ಆಟದ ಸಾಮಾನುಗಳನ್ನ ಮಾಡಿಕೊಂಡು ಅದನ್ನು ತೊಗೊಂಡು ಆಟ ಆಡ್ತಾಯಿದ್ವಿ ನಾವು. ಅದೆಲ್ಲ ನೆನಪಾಗುತ್ತೆ. ಪಾತ್ರೆಗಳು ಮಾಡೋದು, ಅದರಲ್ಲಿ ಫೋನ್ ಮಾಡೋದು, ಬೆಡ್ ಮಾಡೋದು, ಆಮೇಲೆ ತಟ್ಟೆ ಮಾಡೋದು, ಗ್ಲಾಸ್ ಎಲ್ಲ ಮಾಡೋದು, ಅದೆಲ್ಲ ಮಾಡ್ತಾಯಿದ್ವಿ. ಮತ್ತು ಒಲೆ ಅದನ್ನೆಲ್ಲ ಮಾಡ್ತಾಯಿದ್ವಿ. ಇವಾಗಿನ ಮಕ್ಳು ಏನಂದರೆ ಕೆಸರು ಮುಟ್ಟೋದಕ್ಕೂ ಕೂಡ ಅದೆಲ್ಲ ಇಷ್ಟಪಡೋದಿಲ್ಲ. ಅದೇನೋ ಅಂತಾರಲ್ಲ, ಕ್ಲೇನೋ ಏನೋ ಅಂತಾರಲ್ವ, ಅದನ್ನು ತೊಗೊಂಡ್ಬಿಟ್ಟು ಆ ಥರ ಡಿಸೈನ್ಸ್ ಎಲ್ಲ ಮಾಡ್ತಾರೆ. ಬಟ್ ನಮಗೆ ಆ ಟೈಮಲ್ಲಿ ಅದೆಲ್ಲ ಎಸ್ ಎಲ್ಲಿ ಸಿಗುತ್ತೆ ಹೇಳ್ರಿ? ಮಣ್ಣೇ ತೊಗೊಂಡು ಅದು ಮಣ್ಣಲ್ಲೇ ನಾವು ಗೊಂಬೆಗಳನ್ನೆಲ್ಲ ಮಾಡಿಕೊಂಡು ಆಟಾಡ್ತಾಯಿದ್ವಿ. ಇವಾಗ ಪೂಜೆ ಕೂಡ ಮುಗೀತು ನೋಡಿ, ಪೂಜೆ ಎಲ್ಲ ಮುಗೀತು. ಇನ್ನೇನು ಸಂಜೆ ಕರೆಕ್ಟಾಗಿ ಇವಾಗ ನಾಲ್ಕೂವರೆ ಐದು ಗಂಟೆ ಆಗ್ತಾಯಿದೆ. ಅಜಯ್ನು ಈಗ ಭ್ರಮರನ್ನು ರೆಡಿ ಮಾಡಿಬಿಟ್ಟು ಅವ್ರನ್ನ ಸ್ಕೂಲಿಗೆ ಸಾರಿ ಟ್ಯೂಷನಿಗೆ ಕಳಿಸ್ಬೇಕು. ಮತ್ತು ಫಸ್ಟ್ ಇಲ್ಲಿ ಭ್ರಮರಂಗೆ ಹಾಗೆ ಅಜಯ್ಗೆ ಮಂಡಕ್ಕಿ ಕೊಡ್ತಾಯಿದ್ದೀನಿ. ಅವನಿವತ್ತು ಊಟ ಮಾಡ ಅಂದರೆ ಏನೂ ತಿನ್ನೋದಿಲ್ಲ, ರೈಸು ಸಾಂಬಾರು ಏನೂ ತಿನ್ನೋದಿಲ್ಲ, ಒಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಇದ್ದರೆ ಕೊಡು ಅಂತ ಹೇಳಿದ. ಹಾಗಾಗಿ ಅವನಿಗೆ ಒಂದು ಸ್ವಲ್ಪ ಮಂಡಕ್ಕಿ ಹಾಕ್ಕೊಟ್ಟೆ. ನಾನು ಬಂದ ತಕ್ಷಣ ಫಸ್ಟ್ ಕೆಲಸ ಏನಂದರೆ ಫೇಸ್ ವಾಶ್ ಮಾಡಿ ದೇವ್ರ ಹತ್ರ ಹೋಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ವಿಭೂತಿ ಹಚ್ಕೊಳೋದು. ಇದನ್ನು ನಾನು ರೂಢಿ ಮಾಡಿದ್ದೀನಿ. ಹಾಗಾಗಿ ಡೈಲಿ ಅಷ್ಟೇ ಅವನು ಸ್ಕೂಲಿಂದ ಬಂದ ತಕ್ಷಣವೇ ಫಸ್ಟು ಫೇಸ್ ವಾಶ್ ಮಾಡಿಕೊಂಡು ದೇವ್ರ ಮುಂದೆ ಹೋಗ್ಬಿಟ್ಟು ನಮಸ್ಕಾರ ಮಾಡಿ ವಿಭೂತಿ ಹಚ್ಕೋತಾನೆ. ಅದು ಒಂದು ಒಳ್ಳೆಯ ಹ್ಯಾಬಿಟ್ ಅಂತಲೇ ಹೇಳ್ಬೋದು. ಇವಾಗ ಸ್ವಲ್ಪ ಮಂಡಕ್ಕಿ ಜೊತೆ ಸ್ವಲ್ಪ ಅವನಿಗೆ ಬೂಸ್ಟ್ ಕೊಡ್ತಾ ಇದ್ದೀನಿ, ಒಂದು ಸ್ವಲ್ಪ ಎನರ್ಜಿ ಅಂತ ಅನಿಸುತ್ತಲ್ವ, ಹಾಗಾಗಿ. ಭ್ರಮರ ಇದನ್ನು ಕುಡಿಯೋದಿಲ್ಲ, ಹಾಲಂತೂ ಮುಟ್ಟೋದೇ ಇಲ್ಲ. ಏನು ನಮಗೆ ಪ್ರೋಟೀನ್ ಕೊಡುತ್ತೆ ದೇಹಕ್ಕೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಅದಕ್ಕೆಲ್ಲ ಆಪೋಸಿಟು. ಬಟ್ ಅಜಯ್ ಅದಕ್ಕೆಲ್ಲ ರೈಟು, ಅವನಿಗೆ ಎಲ್ಲ ಇಷ್ಟ ಆಗುತ್ತೆ. ಇವಾಗ ನಾನು ಏನು ಹೇಳೋದು ಅದೆಲ್ಲ ಇಷ್ಟಪಡ್ತಾನೆ. ಆದರೆ ಭ್ರಮರ ಮಾತ್ರ ಅದು ಯಾವುದು ಇಷ್ಟಪಡೋದಿಲ್ಲ. ಅದನ್ನು ಬಿಟ್ಟು ಈ ರೀತಿ ಕುರ್ಕುರೆ ಅಂತೆ ಅದಂತೆ ಇದಂತೆ ಕೊಟ್ಟರೆ ಅದನ್ನು ಇಷ್ಟಪಡ್ತಾಳೆ. ಅವ್ರದ್ದೊಂದು ರೀತಿ ಇಷ್ಟಪಡೋವಂಥದ್ದು, ಅಜಯ್ ಒಂದು ರೀತಿ. ಹೇಗೋ ಇಬ್ಬರನ್ನೂ ಕೂಡ ಮ್ಯಾನೇಜ್ ಮಾಡ್ತೀವಿ. ಇನ್ನು ಸ್ವಲ್ಪ ದಿನ ಹೀಗೆ ತಳ್ಳಬೇಕು. ನೆಕ್ಸ್ಟ್ ಅವಳು ಸ್ಕೂಲಿಗೆ ಸೇರಿಸಾದ್ಮೇಲೆ ಅವಳು ಹೇಗಿರ್ತಾಳೆ ಏನೋ ಗೊತ್ತಿಲ್ಲ, ಅವಾಗ ಯಾವ ರೀತಿ ಚೇಂಜ್ ಆಗ್ತಾಳೆ ಅಂತ. ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮಗೆ ಏನು ಅನಿಸ್ತು ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ತುಂಬ ಜನ ನೋಡ್ತಾ ಇದ್ದೀರಾ ಬಟ್ ಲೈಕ್ ಕೊಡ್ತಾಯಿಲ್ಲ, ತುಂಬ ಜನ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ಸ್ವಲ್ಪ ಬೇಜಾರಾಗುತ್ತೆ ನಮಗೂ ಕೂಡ, ನಾವು ಇಷ್ಟೊಂದು ಎಫರ್ಟ್ ಹಾಕಿ ಏನೋ ನಮ್ಗೆ ತಿಳಿದ ಮಟ್ಟಿಗೆ ವೀಡಿಯೋ ಮಾಡಿರ್ತೀವಲ್ವ, ಹಾಗಾಗಿ ಸೊ ಒಂದು ಲೈಕ್ ಕೊಡಿ, ಓಕೆನಾ.